ನನ್ನ ಸೊಸೆಗಿಂತೂ ಒಂಚೂರು ಜವಾಬ್ದಾರಿ ಅನ್ನೋದೇ ಇಲ್ಲ ನೋಡಿ. ಎಲ್ಲ ಇಷ್ಟು ಚಂದ ಗಿಡ ಹಾಕ್ಯಾನ, ದಾಸವಾಳ ಗಿಡ, ಗುಲಾಬಿ ಗಿಡ ಎಲ್ಲ. ನೀರು ಹಾಕ್ಬೇಕು, ಕಸ ಬಿದ್ದರೆ ಕಸ ತೆಗಿಬೇಕು. ಹ್ಞೂ ಹ್ಞೂ ಏನಿಲ್ಲ, ತನ್ನ ಕೆಲಸ ಮುಗಿದ್ಬಿಟ್ಲೆ ಈಗ ಮೊಬೈಲ್ ಹಿಡ್ಕೊಂಡು ಕುಂತ್ಬಿಡೋದು. ಏನು ಮಾಡ್ತಾರೋ ಏನು. ಸಪ್ತ ಸಾಗರ ದಾಚಿಯಲ್ಲೋನ ನಿನ್ನ ಸೇರುವ ಆಸೆಯಲ್ಲಿ ನಾ. ಲಾ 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 ಲಾ. ವಾವ್, ಏನು ಸಾಂಗ್ ಇದು, ಮಸ್ತ್ ಐತೆ ನೋಡು. ನಮ್ಮ ಅತ್ತೆಯವರೆಲ್ಲ, ಅತ್ತೆ ಅತ್ತೆ ಸರ್ಕಾರಿ ಯವ್ವ ಯವ್ವ ಅತ್ತೆಯವ್ರಿ, ಏನ್ರಿ ನೀವು ನಾ ಬರೋ ದಾರಿ ಒಳಗೆ ನಿಂತಿರಲ್ಲ, ಸೈಡ್ ನಿಲ್ಲಕ್ಕಾಗಲ್ಲೇನ್ರಿ? ಏಯ್, ಆಮೇಲೆ ಮಾತಾಡುವಂತೆ ಅದಲ್ಲ, ದನ ಬಿದ್ದಂಗೆ ಬಿದ್ದಿಯಲ್ಲ ನನ್ನ ಮೇಲೆ. ಯವ್ವ, ನನ್ನ ಸೊಂಟ ಹೋತ. ಅಲ್ಲ ಬಿಡಾಡಿ, ಕಣ್ಣೇ ನೆತ್ತಿ ಮೇಲೆ ಇಟ್ಕೊಂಡ್ ಬರಕತ್ತಿದ್ದೆ, ನಾನಿಲ್ಲಿ ನಿಂತನೇನು ಗೊತ್ತಾಗಂಗಿಲ್ಲ ನಿನಗೆ. ಅಯ್ಯೋ ಅತ್ತೆಯವ್ರೆ, ನೀವು ಒಳಗಿದ್ರಲ್ಲ, ನಾನು ಒಳಗಂದಿರೇನಂತ. ಒಳಗಿದ್ದೆ ಈಗ ಒಂದು ತೆಗೆದು ಬಿಡ್ತೇನೆ. ನಾನು ಅಲ್ಲಿ ಒಳಗದೀನಿ, ಬಂದಲ್ಲ ಒಂದು ಒಂದೂವರೆ ತಾಸು ಹತ್ತು ಹೊರಗೆ ಒಳಗದ ಅಂತ ಒಳಗೆ. ಹ್ಞೂ ರೀ ಅತ್ತೆಯವ್ರೆ, ತಿಂಡಿ ತಿನ್ನಬೇಕಾರೆ ಇದ್ದಿಲ್ಲೇನ್ರಿ ಒಳಗೆ? ಓಹೋ ಹೋ ಹೋ, ಅಂದ್ರೆ ಹಕ್ಕಿಕತ್ ಇಲ್ಲ ಐತಿ. ತಾವು ತಿಂಡಿ ತಿಂದ ಮೇಲೆ ಏನು ಮಾಡಿಲ್ಲ, ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿರಿ, ಹೌದಿಲ್ಲ? ನಾನು ತಿಂಡಿ ತಿನ್ನಬೇಕಾರೆ ನೀನು ನಾ ದೌಡ ಆತ ಮೊಬೈಲ್ ಹಿಡ್ಕೊಂಡು ಕುಂತೆ, ಅವಾಗ ಮೊಬೈಲ್ನಾಗ ಮುಳುಗ ಮುಳುಗ್ದಕ್ಕಿ ಇನ್ನೂ ಹೊರಗೆ ಬಂದಲ್ಲ, ಹೌದಿಲ್ಲ? ಅದಕ್ಕಾಗಿ ನಾನು ಮೊಬೈಲ್ ನೋಡ್ಕೊಂತ ಬಂದು ಡಿಕ್ಕಿ ಹೊಡ್ತಾರದು ನೀನು. ಈ ಹೌದು, ನನ್ನ ಮೊಬೈಲು. ಕ್ಷಮಿಸಿ ಬಿಡು ನನ್ನ, ಮತ್ತೊಮ್ಮೆ ಕೆಳಗೆ ಬೀಸಲ ಚಿನ್ನ. ಏನು, ನಾನಿಲ್ಲಿ ನಾಯಿ ಬಿದ್ದಂಗೆ ಬಿದ್ದಾನಿ, ನನಗೆ ಏನಾತ್ರ ಅತ್ತೆಯವ್ರೆ ಅಂತ ಕೇಳ್ಬಿಟ್ಟು ಆ ಮೊಬೈಲ್ ಜೊತೆಗೆ ಹಾಡು ಹೇಳಕಂತ ಕುಂತೀಯ. ಅತ್ತೆಯವ್ರು ಏನು ಮಾಡಕತ್ತೀರಿ? ಏನು ಮಾಡಕತ್ತನ ನೋಡು, ಈ ಹಾಳಾದ ಮೊಬೈಲ್ ಇಂತ್ರನ ಇದೆಲ್ಲ ಆಗಿದ್ದು. ಇದು ಇದ್ರಲ್ಲ ನೀನು ಮೊಬೈಲ್ ನೋಡ್ಕೊಂತ ಕುಂದ್ರದು. ಹ್ಮ್. ಅಯ್ಯೋ ಅತ್ತೆಯವರೇ, ನೀನು ಏನಂದ್ರೆ ನಾನು ಈ ಮೊಬೈಲ್ ಮತ್ತೆ ನಿನ್ನ ಕೈ ಕೊಡಂಗಿಲ್ಲ, ಒಡೆದು ಪೀಸ್ ಪೀಸ್ ಆಗ್ಬೇಕು ನೋಡಿದ. ಇಲ್ಲ, ನಾನು ಬಿಡಲ್ಲ ನನ್ನ ಮೊಬೈಲ್ ಹೊಡೆಯಕ. ನೀನೇ ನನ್ನ, ನೀನೇ ನನ್ನ ಮುದ್ದು ಮುದ್ದು ಫೋನಮ್ಮ. ನಿನ್ ಹಾಳಾದ ಮೊಬೈಲ್ ತಕೊಂಡು ಎದ್ದಾಳಲ್ಲಿ ನನ್ನ ಮೇಲಿಂದ. ಯವ್ವ, ಈಕಿ ಅಂತ ಸಸಿ ಸಿಕ್ಲವ ನನಗ. ಅಯ್ಯೋ ದೇವ್ರೇ, ನನ್ನ ಫೋನಲ್ಲಿ ಚಾರ್ಜ್ ಇಲ್ಲಲ್ಲ, ಮೊದ್ಲು ಹೋಗಿ ಚಾರ್ಜ್ ಇಡ್ಬೇಕು. ಏ ನಿಲ್ಲ. ಅಯ್ಯೋ, ಬರೀ ಐದು ಪರ್ಸೆಂಟ್ ಐತಲ್ಲಪ್ಪ ಚಾರ್ಜ್, ಎಲ್ಲಿ ಸ್ವಿಚ್ ಆಫ್ ಆಗತ್ತೆ ಏನ? ನಾನೇ ಈ ಸ್ವಿಚ್ ಆಫ್ ಹಾಕುಂತಾನೆ, ಈಕಿ ಮೊಬೈಲಿನ ಚಿಂತೆ. ಎಬಸ್ ಬಾರ ನಿನ್ನ. ಏ ತಡ್ರಿ ಅತ್ತೆಯವ್ರೆ, ಬಂದೆ.
ಅಯ್ಯಯ್ಯಪ್ಪ, ನನ್ನ ಸೊಂಟನ ಸುಮ್ಮನೆ ಮನೆ ಒಳಗೆ ಕುತ್ಕೊಂಡಾದ್ರೆ ಆಕಿತ್ತು. ಗಿಡದಾಗ ಕಸ ಬಿದ್ದೈತೆ ಸ್ವಚ್ಛ ಮಾಡೋಣ ಅಂತ ಬಂದೆ. ಅಯ್ಯಪ್ಪ, ಇಂಥ ಸಸಿ ಯಾರ ಮನೆಗೂ ಹೋಗ್ಬಾರ್ದು ಬಿಡವ. ಸೀತಕ್ಕ, ಸೀತ, ನಮ್ಮ ಸೀತಕ್ಕ ಯಾಕೆ ಹಿಂಗೆ ಕುಂತಾಳ? ಸೀತಕ್ಕ, ಹಿಂಗೆ ಕುಂತೀಯಾ? ಬಂದ್ಯಾರೇನಿ, ಬಾ ಬಾ, ಸ್ವಲ್ಪ ಎಬಸ್ ಬಾರವ. ಎದ್ರ ಅದ್ರ ಅಲ್ಲಿ ಕುಂದ್ರು ಅಂತ ಬಾ. ಅಯ್ಯಪ್ಪ, ಕುತ್ಕ ಸೀತಕ್ಕ ಇಲ್ಲಿ. ಯಾಕ ಸೀತಕ್ಕ, ಏನಾತು? ಯಾಕೆ ಆರಾಮದಿಲ್ಲ? ನನಗೇನಾಗೈತೆ ಬಿಡ, ಆರಾಮದನಿ. ಎಲ್ಲ ನನ್ನ ಈ ಬಿಡಾಡಿ ಸಸಿಯಿಂದ ಆಗಿದ್ದು. ಯಾಕ, ಆಕೇನು ಮಾಡಿದ್ಲ? ಇವ ಏನು ಹೇಳ್ಬೇಕು ಏನು ಬಿಡವ. ನನ್ನ ಬಿಡಾಡಿ ಸಸಿಗೆ ಫೋನ್ ಅಂದ್ರೆ ಅಷ್ಟು ಹುಚ್ಚು. ಫೋನ್ ಕಣ್ಮುಂದಿತ್ತಂದ್ರೆ ಮಂದಿ ಮನುಷ್ಯರು ಯಾರು ಕಾಣಲ್ಲ. ನಾನು ಗಿಡ ಹಚ್ಚಿದ್ಮೇಲೆ ಬಾ ಕಸ ಎಲ್ಲ ಕುಂತ್ಬಿಡುತ್ತು, ತೆಗ್ಯಾನ ಅಂತ ತೆಗ್ಯಾಕತ್ತಿದ್ದೆ. ಈಕಿ ನನ್ನ ಸಸಿ ಮೊಬೈಲ್ ಹಿಡ್ಕ ಅಂತ ನೋಡ್ಕೊಂತ ಬಂದ, ಮುಂದೆ ನೋಡ್ಕೊಂತಾರ ಬರ್ಬೇಕ. ಬಂದು ಡಿಕ್ಕಿ ಹೊಡೆದು ನನ್ನ ಮೇಲೆ ಬಿದ್ಬಿಟ್ಲವ ಯವ್ವ. ಬಿದ್ದಿದ್ದು ಬ್ಯಾಸ್ರಿಲ್ಲ ಯವ್ವ. ಬಿದ್ದಿದ ಮೇಲೆ ನನ್ನರ ಸ್ವಲ್ಪ ಏನಾಯ್ತ್ರಿ ಅತ್ತಾರೆ ಅಂತಾರ ಕೇಳ್ಬೇಕ. ಇಲ್ಲ, ಆ ಫೋನ್ ಹಿಡ್ಕೊಂಡ್ರ ನಿಂಗೆ ಚಾರ್ಜ್ ಇಲ್ಲ, ಹೋಗಿ ಇಟ್ಟು ಬರ್ತೇನ್ರಿ ಅಂತ ಮತ್ತೆ ಚಾರ್ಜ್ ಇಡಕ್ಕೆ ಹೋಗ್ಯಾಳ. ಒಂದ್ಸಲಿ ಅಲ್ಲವ, ಎರಡೆರಡು ಸಲ ಬಿದ್ದಾಳ ನೋಡು ಆ ಫೋನಿನ ಸಂಬಂಧ. ಎಲ್ಲತ್ತೂ ಹಿಂಗೆ ಮಾಡ್ತಾಳ ರೇಣಿ. ಆಕಿನ ಗಂಡಗೂ ಹಂಗೆ ಮಾಡ್ತಾಳೆ ಪಾಪ. ಹಸಿರಿಂದ ಬಂದು ಗಂಗಾ ಹಿಡ್ಕೊಂಡು ಕುತ್ಕೊಂಡಿರ್ತಾನೆ, ಆ ಮೊಬೈಲ್ ಹಿಡ್ಕಂತ ಅನ್ನ ಹಿಡಕ್ಕೆ ಸಾರು ನೋಡ್ತಾಳೆ, ಸಾರು ನೋಡಕ್ಕೆ ಹೋಗಿ ಪಲ್ಯ ನೋಡ್ತಾಳೆ, ಹಿಂಗೆ ಮಾಡ್ತಾಳೆ ನೋಡು. ಈಗ ನೋಡಿ, ಆಕಿಗೆ ನಾನು ಬಿದ್ದಿದ್ದೇ ಎಚ್ಚರಿಲ್ಲ, ಚಾರ್ಜ್ ಇಡಕ್ಕಂತ ಹೋಗ್ಯಾಳ. ನೋಡೋರ್ಗೇನಿದು ಕಾಮಿಡಿ ಅನ್ನಿಸ್ತೈತಿ, ಆದ್ರೆ ನಿಜವಾದ ಘಟನೆ ಇದು. ಯಾರಾಗಲಿ ಫೋನ್ ನೋಡ್ಕೊಂಡ ಕುಂತ್ರ ಮಂದಿ ಮನುಷ್ಯರು ಮುಂದೆ ಯಾರು ಬಂದರು ಯಾರು ಹೋದ್ರು ಏನು ಕಾಣಂಗಿಲ್ಲ. ಹೌದು ಫ್ರೆಂಡ್ಸ್, ಇದು ನಿಮಗೆ ಕತೆ ಅಂತ ಅನಿಸ್ಬೋದು, ಬಟ್ ನಾನು ಇದನ್ನ ಓವರಾಗಿ ತೋರಿಸಿದ್ದೀನಿ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೊಬೈಲ್ ಹಿಡ್ಕೊಂಡು ಕುಂತಂದ್ರೆ ಯಾರು ಬಂದರೂ ಗೊತ್ತಾಗಲ್ಲ. ಯಾರು ಪಕ್ಕ ಪಕ್ಕಕ್ಕಿದ್ದಾರೆ ಮಾತಾಡ್ಸಿದ್ರು ಸಹಿತ ಅವ್ರು ಮಾತಾಡ್ಸೋ ಎಷ್ಟೋ ಹೊತ್ತಿಗೆ ಹಾಂ ಅಂತ ಕೇಳೋ ಒಂದು ಘಟನೆ ಕೂಡ ಎಲ್ಲ ಆಗಿದೆ, ಓಕೆನಾ? ಸೊ ಅದಕ್ಕೋಸ್ಕರ ಈ ಫೋನಿಂದ ಒಂದು ತೋರಿಸ್ತೀನಿ. ಸೊ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿಲ್ವೋ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ಇದು ಬಂದು ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ರಿಲೇಷನಲ್ಲಿ ನಾನು ಎಷ್ಟೋ ಜನ ಈ ಥರ ಮಾಡಿರೋದು ನೋಡಿದ್ದೀನಿ. ಮಾತಾಡ್ತಿರ್ತೀವಿ, ಬಟ್ ಅವ್ರ ಮೊಬೈಲ್ನಲ್ಲೇ ಮುಳುಗಿರ್ತಾರೆ. ಆಮೇಲೆ ಎಷ್ಟೋ ಮೇಲೆ ಹಾಂ ಏನೋ ಅಂದೆಲ್ಲ ಅಂತ ಅಂತ ಕೇಳ್ತಾರೆ. ಆವಾಗ ಏನೋ ಕಾಮಿಡಿ ಅಂತ ಅನ್ನಿಸ್ಬೋದು, ಬಟ್ ನಾವು ಮಾತಾಡ್ತಿರ್ತೀವಲ್ಲ, ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಮಗೆ ತುಂಬ ಹರ್ಟ್ ಆಗುತ್ತೆ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಹೇಳ್ಬೇಕಂತ ಅನಿಸ್ತು ಹೇಳಿದೆ. ಓಕೆ, ಮತ್ತೆ ನಾಳೆ ಸಿಗ್ತೀನಿ. ಬಾಯ್.